ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಭಿ ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇತ್ತ ಚಾರು ಅಳುತ್ತಾ ಮನೆಗೆ ಬಂದಿದ್ದನ್ನು ನೋಡಿ ರಾಮಾಚಾರಿ ಏನಾಯಿತು ಮೇಡಮ್, ಯಾಕೆ ಅಳ್ತಾ ಇದ್ದೀರಾ ಅಂತ ಕೇಳುತ್ತಾನೆ. ಆಗ ಚಾರು, ಆ ನವದೀಪ್ ಮಗ ಮದುವೆ ಆದರೆ ನನ್ನನ್ನೇ ಆಗ್ತಾನಂತೆ ಮತ್ತು ನನ್ನ ತಬ್ಕೊಳ್ಳೋಕೆ ಬರ್ತಾನೆ, ಮುದ್ದು ಕೊಡೋಕೆ ಬರ್ತಾನೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಇದೊಂದು ನಾಟಕ, ನಾವು ಇದನ್ನು ಕೆಲವು ದಿನ ಸಹಿಸ್ಕೊಳ್ಬೇಕು ಅಂತ ಹೇಳ್ತಾನೆ. ಆಗ ಚಾರು, ನಾಟಕ ಆದರೂ ಇದೆಲ್ಲ ನನಗೆ ಸಹಿಸ್ಕೊಳ್ಳೋಕೆ ಆಗಲ್ಲ ರಾಮಾಚಾರಿ, ಅವನ ಹತ್ತಿರ ಬಂದರೆ ಸಾಕು ನನಗೆ ವಾಕರಿಕೆ ಬರುತ್ತೆ, ಅವನ ನೆರಳು ನನಗೆ ಸೋಕಿದರೂ ನನಗೆ ಮೈಗೆ ಬೆಂಕಿ ಬಿದ್ದಂಗೆ ಆಗ್ತಿದೆ, ಅವನನ್ನು ನನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದರೆ ನನ್ನೆಲ್ಲ ಮೈ ಮೈಯೆಲ್ಲ ಚೋಳು ಹರಿದಾಡ್ದಂಗೆ ಆಗ್ತದೆ, ನನ್ನ ಮನಸ್ಸಿನಲ್ಲಿ ಕನಸಿನಲ್ಲಿ ಕೂಡ ನೀನೇ ತುಂಬಿಕೊಂಡಿರುವಾಗ ನಿನ್ನನ್ನು ಬಿಟ್ಟು ಬೇರೆ ಯಾರನ್ನು ಒಪ್ಪಿಕೊಳ್ಳೋಕೆ ಆಗಲ್ಲ ರಾಮಾಚಾರಿ. ಆ ನವದೀಪ್ ಮತ್ತು ನಮ್ಮನ್ನೆಲ್ಲ ಲಾಕ್ ಮಾಡೋಕೆ ಬೇರೆ ಏನಾದರೂ ಪ್ಲ್ಯಾನ್ ಮಾಡೋಣ, ದಯವಿಟ್ಟು ಈ ನಾಟಕ ಇಲ್ಲಿಗೆ ನಿಲ್ಲಿಸಿಬಿಡು ರಾಮಾಚಾರಿ, ಇನ್ನು ಮುಂದೆ ಈ ನಾಟಕ ಮಾಡೋಕ್ಕೆ ನನ್ನಿಂದ ಆಗಲ್ಲ, ನನ್ನನ್ನು ಕ್ಷಮಿಸಿಬಿಡು, ನಾನು ಬದುಕಿರುವವರೆಗೂ ನಿನ್ನ ನನ್ನಿಂದ ಇಂಥ ಕೆಲಸ ಮಾಡೋಕ್ಕೆ ಆಗಲ್ಲ ರಾಮಾಚಾರಿ ಅಂತ ಹೇಳಿ ಮನೆಯೊಳಗೆ ಹೋಗ್ತಾಳೆ. ಇತ್ತ ಸಕ್ಸೇನ ಮನೆಯೊಳಗೆ ಮಗನಿಗೆ, ನೀನು ಅವಸರ ಮಾಡಿ ನಮ್ಮ ಕೆಲಸ ಕೆಲಸಿಬಿಟ್ಟೆ, ನೀನು ಮೊದಲನೇ ಸಲ ಅವಳನ್ನು ನೋಡಿ ಹಾಗೆಲ್ಲ ಮಾಡಬಾರ್ದಿತ್ತು, ನಾನು ಜಸ್ಟ್ ಅವಳ ಅಮ್ಮ ನಂಬುವ ಹಾಗೆ ನಾಟಕ ಮಾಡು ಅಂತ ಹೇಳಿದ್ದೆ ಅಂತ ಹೇಳ್ತಾನೆ. ಆಗ ಸಕ್ಸೇನ ಮಗ ವಿವೇಕ್ ವಿವೇಕ್ ಹೇಳ್ತಾನೆ, ಡ್ಯಾಡ್ ನನಗೆ ನಿಜವಾಗಿಯೂ ಅವಳ ಮೇಲೆ ಲವ್ ಆಗಿದೆ, ನಾನು ನನ್ನ ಪ್ರೀತಿಯನ್ನು ಅವಳ ಮುಂದೆ ಹೇಳಿಕೊಂಡು ಹೇಳಿಕೊಂಡೆ ಅಷ್ಟೇ, ನಾನು ಸಾಕಷ್ಟು ಹುಡುಗಿಯರನ್ನು ನೋಡಿದ್ದೀನಿ, ಯಾವಾಗಲೂ ನನಗೆ ಹೀಗೆ ಆಗಿರಲಿಲ್ಲ, ಆದರೆ ಇವಳನ್ನು ನೋಡಿ ನನ್ನನ್ನು ನಾನೇ ಮರೆತು ಬಿಟ್ಟೆ ಅಂತ ಹೇಳುತ್ತಾನೆ. ಆಗ ಅರುಣ್, ಛೋಟಾ ಸಾಬ್ ನೀವು ಅವಳನ್ನು ಲವ್ ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ತಾನೆ. ಆಗ ವಿವೇಕ್, ಯಾಕೆ ಅವಳಿಗೆ ಮದುವೆಯಾಗಿದೆಯಾ, ಮಕ್ಕಳು ಇದ್ದಾವಾ, ಅವಳು ವಿಧವೆನಾ, ಆದರೇನಾಯಿತು, ನಾನು ಮದುವೆ ಆದರೆ ಅವಳನ್ನೇ ಶಾದಿ ಆಗೋದು ಅಂತ ಹೇಳ್ತಾನೆ. ಆಗ ಸಕ್ಸೇನ ಮಗನಿಗೆ, ನೀನು ಅವಳು ಹಾಗೆ ಮಾಡಿದ್ದರಿಂದ ಎಲ್ಲಿ ನಿನ್ನ ನೀನು ಮದುವೆ ಬೇಡ ಅಂತ ಹೇಳ್ತೀ ಅಂತ ಅಂದುಕೊಂಡಿದ್ದೆ, ನೀನು ನೋಡಿದರೆ ಶಾದಿ ಆದರೆ ಅವಳನ್ನೇ ಆಗ್ತೇನೆ ಅಂತ ಹೇಳ್ತಿದ್ದೀಯಾ, ನನಗೂ ಅದೇ ಬೇಕಾಗಿತ್ತು, ನಾನು ಎಲ್ಲ ಮದುವೆಗೆ ಅರೇಂಜ್ ಮಾಡ್ತೀನಿ ಅಂತ ಹೇಳಿದಾಗ ವಿವೇಕ್ ಸಂತೋಷವಾಗುತ್ತದೆ. ಇತ್ತ ರಾಮಾಚಾರಿ ಚಾರುವಿಗೆ ಊಟ ಮಾಡಿಸಲು ಬಂದಾಗ ಚಾರು, ನನಗೆ ಊಟ ಬೇಡ ರಾಮಾಚಾರಿ, ನನಗೆ ಆ ವಿವೇಕ್ ಕಣ್ಣ ಮುಂದೆ ಬರ್ತಿದ್ದಾನೆ, ಅವನು ನನಗೆ ಬಹಳ ಇರಿಟೇಟ್ ಮಾಡಿದ್ದಾನೆ ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ, ನಾನು ನಿಮ್ಮ ಗಂಡ ನಿಮ್ಮ ಕಣ್ಣ ಮುಂದೆ ಇರುವಾಗ ಅವನ್ಯಾಕೆ ನಿಮ್ಮ ಮುಂದೆ ಬರ್ತಾನೆ ಮೇಡಮ್, ನನ್ನ ಪ್ರೀತಿ ನಿಮಗೆ ಯಾವುದೇ ಸಮಸ್ಯೆ ಆಗದಂಗೆ ರಕ್ಷಾ ಕವಚದ ಥರ ಕಾಪಾಡ್ತಿರುತ್ತೆ, ನಾನು ನಿಮ್ಮನ್ನು ಒಬ್ಬರನ್ನೇ ಅಲ್ಲಿಗೆ ಕಳಿಸಬಾರ್ದಿತ್ತು, ಇನ್ನು ಮುಂದೆ ನಿಮಗೂ ಏನೂ ತೊಂದರೆ ಆಗದಂಗೆ ನಾನು ನೋಡ್ಕೋತೀನಿ, ನೀವು ನಿಮ್ಮ ನಾಟಕವನ್ನು ಮುಂದುವರಿಸಿ ಅಂತ ಹೇಳಿದಾಗ ಚಾರು
ಅದಕ್ಕೆ ಒಪ್ಪದಿದ್ದಾಗ ಆಗ ರಾಮಾಚಾರಿ ನಿಮ್ಮ ತಂದೆ ಜೈಲಿಂದ ಹೊರಗೆ ಬರಬೇಕು ಮತ್ತು.
ಇನ್ನೂ ಬಾಳಿ ಬದುಕಬೇಕಾಗಿರುವ ನನ್ನ ತಮ್ಮ ಕೃಷ್ಣನನ್ನು ಅನ್ಯಾಯವಾಗಿ ಕೊಂದವರನ್ನು ಜೈಲಿಗೆ ಹಾಕಿಸಬೇಕು, ಇದೆಲ್ಲ ಆಗಬೇಕು ಅಂದರೆ ನಮಗೆ ಇದೊಂದು ಇದೊಂದೇ ದಾರಿ ಇರೋದು, ನೀವೇನು ಚಿಂತೆ ಮಾಡಬೇಡಿ, ಇನ್ನು ಮುಂದೆ ನೀವು ಮಾಡುವ ನಾಟಕದಲ್ಲಿ ನಾನು ನಿಮ್ಮ ಜೊತೆಗೆ ಇರ್ತೀನಿ, ನೀವು ನಾಳೆ ಅವರ ಮನೆಗೆ ಹೋಗುವಾಗ ನಾನು ನಿಮ್ಮ ಜೊತೆ ಬಂದು ನಿಮಗೆ ಯಾವುದೇ ರೀತಿಯಿಂದ ತೊಂದರೆ ಆಗದಂಗೆ ನೋಡ್ಕೊಳ್ತೀನಿ, ನಿಮ್ಮನ್ನು ನಾನು ಕಾಪಾಡ್ತೀನಿ ಅಂತ ಪ್ರಾಮಿಸ್ ಮಾಡ್ತಾನೆ. ನೀವು ನಿಮಗೋಸ್ಕರ ಅಲ್ಲದೇ ಇದ್ದರೂ ನಿಮ್ಮ ಮಗುಗೋಸ್ಕರ ಊಟ ಮಾಡಬೇಕು ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡಿ ಊಟ ಮಾಡಿಸ್ತಾನೆ. ಇತ್ತ ಮಾನ್ಯತಾಳ ಮನೆಯಲ್ಲಿ ಜೆ ಕೆ ಬಂದು, ಈಗ ನೀವು ಮಾಡ್ತಾ ಇರೋದು ಸರಿ ಅನ್ನಿಸ್ತಾ ಮೇಡಮ್? ನಿಮ್ಮ ಗಿಳಿಯಂಥ ಮಗಳನ್ನು ಆ ಗಿಡಕ ಗಿಡಿ ಗಿಡಿ ಗನಗನಂತ ನವದೀಪ್ ಮಗನಿಗೆ ಮದುವೆ ಮಾಡಿ ಕೊಡ್ತಾ ಇದ್ದೀರಾ. ಮೊದಲನೇ ಭೇಟಿಯಲ್ಲೇ ಮೈ ಮುಟ್ಟಿ ಮಾತಾಡಿಸಿದ್ನಲ್ಲ, ಅದು ನಿಮಗೆ ಸರಿ ಅನ್ನಿಸ್ತಾ ಅಂತ ಕೇಳಿದಾಗ ಅದಕ್ಕೆ ಮಾನ್ಯತಾ ಹೇಳ್ತಾಳೆ, ನನ್ನ ಯಾವ ರಾಮ ನನ್ನ ಯೋಚನೆ ಯಾವತ್ತೂ ಸರಿಯಾಗಿರುತ್ತೆ, ಅವನೇನು ಅಂತ ತಪ್ಪು ಮಾಡಿಲ್ಲ, ನೀನು ಹೊರಗಡೆ ಜಗತ್ತಿಗೆ ಬಂದು ಯೋಚನೆ ಮಾಡು, ಇದೆಲ್ಲ ಈಗ ಕಾಮನ್, ಅವನು ಲಂಡನ್ನಲ್ಲಿ ಬೆಳೆದಿದ್ದಾನೆ, ಅದಕ್ಕೆ ಹಾಗೆ ಆ ಜಗತ್ತು ಹಾಗೆ ಹಂಗೆ ಮಾಡಿದ, ಆ ಜಗತ್ತು ತುಂಬ ಮುಂದುವರೆದಿದೆ ಅಂತ ಹೇಳುತ್ತಾಳೆ. ಆಗ ಜೆ ಕೆ ಜಗತ್ತು ಮುಂದುವರೆದಿದೆ, ಆದರೆ ನಿಮ್ಮ ಮಗಳು ಹಿಂದೆ ಉಳಿದಿದ್ದಾಳಲ್ಲ ಅಂತ ಹೇಳುತ್ತಾನೆ. ಆಗ ಮಾನ್ಯತಾ ಅವಳು ಮದ ಮುನ್ ಅವಳು ಮುಂದೆಯೇ ಇದ್ದಳು, ಆದರೆ ಆ ರಾಮಾಚಾರಿ ಅಂತ ಮದುವೆಯಾಗಿ ಹಿಂದೆ ಉಳಿ ಹಿಂದೆ ಉಳಿದಿದ್ದಾಳೆ. ಅವಳನ್ನು ಕೈ ಹಿಡಿದು ಮುಂದಕ್ಕೆ ನಾನು ಕರೆದುಕೊಂಡು ಹೋಗ್ತೀನಿ, ವಿವೇಕನ್ನೇ ಅವಳನ್ನು ಮದುವೆಯಾಗ್ತೀನಿ ಅಂತ ಹೇಳಿದಾಗ ಅವಳು ಅಡ್ಜಸ್ಟ್ ಆಗ್ತಾಳೆ. ಅವಳು ನನ್ನ ಬೇಬಿ ಅಂತ ಹೇಳಿ ಚಾರುಗೆ ಫೋನ್ ಮಾಡಿ, ನೀನು ಮನೆಗೆ ಬಂದಾಗ ವಿವೇಕ್ ಹಾಗೆ ಬಿಹೇವ್ ಮಾಡಿದ್ದು ನಿನಗೆ ತುಂಬ ಬೇಜಾರಾಗಿದೆಯಾ ಬೇಬಿ, ಅವನು ಲಂಡನ್ನಲ್ಲಿ ಇರೋನು, ಅದಕ್ಕೆ ಹಾಗೆ ಮಾಡಿದ್ದಾನೆ, ಸಾರಿ ಬೇಬಿ ಅಂತ ಹೇಳ್ತಾಳೆ. ಆಗ ಚಾರು ಓಕೆ ಮಾ, ಮನೆಗೆ ಬಂದ ಮೇಲೆ ನಾನು ಹಾಗೆ ಬಿಹೇವ್ ಮಾಡಿದೆ ಅಂತ ನನ್ನ ನನಗೆ ನನಗೆ ನನಗೂ ಅನಿಸ್ತು ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ, ನಾಳೆ ಬಂದು ನೀನು ಆ ವಿವೇಕ್ ಜೊತೆ ಪ್ರೀತಿಯಿಂದ ಮಾತಾಡು, ಏಕೆಂದರೆ ಅವನು ನಿನ್ನನ್ನು ಮದುವೆಯಾಗಿದ್ದಾನೆ ಅಲ್ವಾ ಅಂತ ಹೇಳಿದಾಗ ರಾಮಾಚಾರಿ ಒಪ್ಪಿಕೊಳ್ಳಿ ಅಂತ ಚಾರುಗೆ ಸನ್ನೆ ಮಾಡಿದ್ದರಿಂದ ಚಾರು ಬರ್ತೀನಿ ಅಂತ ಒಪ್ಪಿಕೊಳ್ಳುತ್ತಾಳೆ. ಆಗ ಚಾರು ಫೋನ್ ಇಟ್ಟು ರಾಮಾಚಾರಿ ಮತ್ತೆ ಹಾಗೆ ಆದರೂ ಏನು ಮಾಡಲಿ ರಾಮಾಚಾರಿ ಅಂತ ಕೇಳುತ್ತಾಳೆ. ಆಗ ರಾಮಾಚಾರಿ, ನಿಮ್ಮ ಗಂಡ ನಿಮ್ಮ ಜೊತೆಗಿರುವಾಗ ನಿಮಗೆ ಏನೂ ಆಗಲ್ಲ, ನಾಳೆ ಅವರು ನಮ್ಮ ಹೊಸ ಆಟ ನೋಡ್ತಾರೆ ಅಂತ ಹೇಳುತ್ತಾನೆ. ಇತ್ತ ಸಕ್ಸೇನಾ ಮನೆಯಲ್ಲಿ ವಿವೇಕ್ ಚಾರು ಬಗ್ಗೆ ಯೋಚನೆ ಮಾಡುತ್ತಾ ಕುಳಿತಾ, ನಾನು ಅವಳನ್ನು ನೋಡಿದಾಗಿನಿಂದ ಎಷ್ಟು ಕುಡಿದರೂ ನನಗೆ ಕಿಕ್ ಬರ್ತಾ ಇಲ್ಲ, ಚಾರುನೇ ನನ್ನ ಪ್ಯಾರ್, ಅವಳೇ ನನ್ನ ಜೀವ ಅಂತ ಹೇಳುತ್ತಾನೆ. ಆಗ ಸಕ್ಸೇನ ವಿವೇಕ್ ಅವಸರ ಮಾಡಬೇಡ, ಅವಸರಕ್ಕೆ ಅಪಘಾತಕ್ಕೆ ಕಾರಣ ಅಂತ ಹೇಳುತ್ತಾನೆ. ಆಗ ಮಾನ್ಯತಾ ಸಕ್ಸೇನಾಗೆ ಫೋನ್ ಮಾಡಿ, ಚಾರು ಬೇಬಿ ಕಾಲ್ ಮಾಡಿ ನಾನು ಮಾತಾಡಿದ್ದು ತಪ್ಪು, ಆ ವಿವೇಕ್ ಹತ್ತಿರ ಆ ಥರ ಬಿಹೇವ್ ಮಾಡಿದ್ದಕ್ಕೆ ಸಾರಿ ಅಂತ ಹೇಳಿದಳು. ಮೊದಲು ನನ್ನ ಚಾರು ಹೀಗೆ ಇರಲಿಲ್ಲ, ಅವಳನ್ನು ಬೇರೆ ದೇಶದ ಕಲ್ಚರ್ ಥರನೇ ಬೆಳೆಸಿದ್ದೆ. ಆದರೆ ಆ ರಾಮಾಚಾರಿ ಮದುವೆ ಆದ ಮೇಲೆ ಅವನು ನಮ್ಮ ದೇಶದ ಕಲ್ಚರನ್ನು ಕಲಿಸಿ ಅವಳನ್ನು ಹಾಳು ಮಾಡಿಬಿಟ್ಟಿದ್ದಾನೆ. ಅದಕ್ಕೆ ಅವಳು ನಾನು ಇನ್ನು ಮುಂದೆ ಇನ್ನು ಮುಂದೆ ವಿವೇಕ್ ಹತ್ತಿರ ಹೀಗೆ ನಡ್ಕೊಳ್ಳಲ್ಲ, ನನ್ನ ಕಡೆಯಿಂದ ಸಾರಿ ಹೇಳು ಅಂತ ಹೇಳಿದ್ದಾಳೆ. ನಿಮ್ಮ ಮಗ ವಿವೇಕ್ ಇದ್ದರೆ ಕೊಡಿ, ಅವನಿಗೂ ನಾನು ಸಾರಿ ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ ವಿವೇಕ್ ಫೋನ್ ತೆಗೆದುಕೊಳ್ಳಲು ಬಂದಾಗ ಅವನ ಕೈಗೆ ಫೋನ್ ಕೊಡದೆ ಸಕ್ಸೇನಾ ಅವನು ರೂಮ್ನಲ್ಲಿ ಒಬ್ಬನೇ ಅಪ್ಸೆಟ್ ಆಗಿ ಕುಳಿತಿದ್ದಾನೆ, ನಾನೇ ನೀವು ಹೇಳಿದ್ದನ್ನು ಅವನಿಗೆ ಹೇಳಿ ಅವನನ್ನು ಸಮಾಧಾನ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಮೊದಲು ಆ ಕೆಲಸ ಮಾಡಿ, ನನ್ನ ಚಾರು ಬೇಬಿ ನಿಮ್ಮ ಮಗನಿಗೆ ಮದುವೆ ಆಗ್ತಾಳೆ ಅಂತ ಹೇಳಿಬಿಡಿ ಅಂತ ಹೇಳಿ ಫೋನ್ ಇಡ್ತಾಳೆ. ಆಗ ವಿವೇಕ್ ಸಂತೋಷದಿಂದ ಸಕ್ಸೇನ ಬಲವಾಗಿ ತಬ್ಬಿಕೊಳ್ಳುತ್ತಾನೆ. ಇತ್ತ ರಾಮಾಚಾರಿ ಹೊಸ ಸಿಮ್ ಹಾಕಿದ ಮೊಬೈಲನ್ನು ಮುರಾರಿಗೆ ಕೈ ಕೈಗೆ ಕೊಡುತ್ತಾ ಸಿದ್ಧಾರ್ಥ ಅವರ ಜೊತೆಗೆ ಮಾತಾಡೋಕೆ ಅಂತ ಮಾತಾಡೋಕೆ ಅಂತಾನೆ ಇದರ ಹೊಸ ಸಿಮ್ ಹಾಕಿದ್ದು. ಈಗ ನಾನು ಚಾರು ಮೇಡಮ್ ಜೊತೆಗೆ ಮಾನ್ಯತಾ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಸಿದ್ಧಾರ್ಥ ಅವರು ನನಗೆ ಫೋನ್ ಮಾಡಿದರೆ ನನಗೆ ಮಾತಾಡೋಕೆ ಆಗಲ್ಲ, ಆದ್ದರಿಂದ ಅವರು ಫೋನ್ ಮಾಡಿದರೆ ನೀನೇ ಮಾತಾಡಿ, ಬಸವರಾಜ್ ಅವರು ಹೊರಗೆ ಹೋಗಿದ್ದಾರೆ, ನಾನು ಅವರ ಫ್ರೆಂಡ್, ಬಂದ ಕೂಡಲೇ ಅವರಿಗೆ ಹೇಳ್ತೀನಿ ಅಂತ ಅಷ್ಟೇ ಹೇಳಿ ಫೋನ್ ಇಟ್ಟು ಬಿಡು ಅಂತ ಹೇಳ್ತಾನೆ.
ಆಗ ಅಲ್ಲಿಗೆ ಚಾರು ರೆಡಿಯಾಗಿ ಬರ್ತಾಳೆ. ಆಗ ಮುರಾರಿ ಮತ್ತೆ ಅತ್ತಿಗೆನ ಒಬ್ಬಳನ್ನು ಕಳಿಸ್ತೀಯಾ ಅಂತ ಕೇಳುತ್ತಾನೆ. ಆಗ ರಾಮಾಚಾರಿ ಜೊತೆಗೆ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿ ಅವರು ಪ್ಲ್ಯಾನ್ ಮಾಡಿದ್ದನ್ನು ಮುರಾರಿಯ ಮುಂದೆ ಹೇಳುತ್ತಾನೆ. ಆಗ ಮುರಾರಿ ಸೂಪರ್ ಪ್ಲ್ಯಾನ್ ಮಾಡಿದ್ದೀಯಾ ರಾಮಾಚಾರಿ ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಅಂಥ ಕ್ರಿಮಿನಲ್ಗಳನ್ನು ಮಟ್ಟ ಹಾಕಬೇಕಂದ್ರೆ ನಾನು ಇಂಥ ಪ್ಲ್ಯಾನ್ಗಳನ್ನು ಮಾಡಲೇಬೇಕು ಮುರಾರಿ ಅಂತ ಹೇಳಿ ರಾಮಾಚಾರಿ ಮತ್ತು ಚಾರು ಇಬ್ಬರು ಮಾನ್ಯತನ ಮನೆಗೆ ಹೊರಡುತ್ತಾರೆ. ಇತ್ತ ಸಕ್ಸೇನಾ ಮತ್ತು ವಿವೇಕ್ ಮಾನ್ಯತನ ಮನೆಗೆ ಬರುವಾಗ ಸಿದ್ಧಾರ್ಥ್ ಸಕ್ಸೇನಾಗೆ ಫೋನ್ ಮಾಡಿ ಬಸವರಾಜ್ ಅನ್ನುವರು ನಿಮ್ಮ ಕ್ರಿಮಿನಲ್ ಕೆಲಸಗಳ ಬಗ್ಗೆ ಸಾಕ್ಷಿ ಕಲೆಕ್ಟ್ ಮಾಡಿದ್ದಾರಂತೆ ಸರ್, ನಿಮ್ಮನ್ನು ಅರೆಸ್ಟ್ ಮಾಡು ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಾನೆ. ಆಗ ಸಕ್ಸೇನಾ ನಾನು ನಿನಗೆ ಪ್ರತಿ ತಿಂಗಳ ಲಂಚ ಕೊಡ್ತಾ ಇದ್ದೀನಿ ತಾನೆ, ಇಂಥ ಇಂಥಲ್ಲಿ ಇಂಥಲ್ಲಿ ಇಂಥ ವಿಷಯ ಇಂಥ ಸಿಲ್ಲಿ ವಿಷಯಕ್ಕೆ ನನಗೆ ಫೋನ್ ಮಾಡ್ತೀಯಾ, ನೀನೇ ಅವನನ್ನು ಅವನನ್ನು ಮುಗಿಸಿಬಿಡು, ನಿನ್ನ ಕೈಲಿ ಆಗಲಿಲ್ಲ ಅಂದರೆ ನನಗೆ ಅವನ ಡೀಟೇಲ್ ಕೊಡು, ನಾನು ಮುಗಿಸ್ತೀನಿ ಅಂತ ಫೋನ್ ಕಟ್ ಮಾಡಿ ಮಾನ್ಯತೆ ಒಳಗೆ ಮಾನ್ಯತೆ ಮನೆಯೊಳಗೆ ಹೋಗುತ್ತಾರೆ ಬರುತ್ತಾನೆ. ಆಗ ಸಕ್ಸೇನಾ ಫೋನಿನಲ್ಲಿ ಸಿಟ್ಟಿನಿಂದ ಮಾತಾಡಿದ್ದನ್ನು ಕೇಳಿ ಮಾನ್ಯತೆ ಏನು ಪ್ರಾಬ್ಲಮ್ ಅಂತ ಕೇಳುತ್ತಾಳೆ. ಆಗ ಸಕ್ಸೇನಾ ಲೈಫ್ ಅಂದ ಮೇಲೆ ಪ್ರಾಬ್ಲಮ್ ಇರುತ್ತಲ್ವಾ, ಅದು ನನ್ನ ನನ್ನ ಥರನೇ ಬೆಳೆತಿ ಬೆಳೆತಿರೋ ಬಿಸ್ನೆಸ್ ಮನೆಗೆ ಮನೆಗಂತೂ ನೂರಾರು ಪ್ರಾಬ್ಲಮ್ ಇರುತ್ತೆ, ನೀವೇನು ನನ್ನ ಬಗ್ಗೆ ಚಿಂತೆ ಮಾಡಬೇಡಿ, ಅಂಥ ಪ್ರಾಬ್ಲಮ್ ಅಂದರೂ ಈ ಸಕ್ಸೇನಾ ಒಂದೇ ನಿಮಿಷದಲ್ಲಿ ಸಾಲ್ವ್ ಮಾಡ್ತಾನೆ. ಯಾರೋ ಬಸವರಾಜ್ ಅನ್ನುವರು ನನ್ನ ಬಗ್ಗೆ ಡೀಟೇಲ್ಸ್ ಕಲೆಕ್ಟ್ ಮಾಡಿದ್ದಾರಂತೆ, ನಾನು ದುಡ್ಡು ಕೊಟ್ಟು ಸಾಕಷ್ಟು ಸಾಕಷ್ಟು ಇರುವ ಆಫೀಸರನ್ನು ಇದು ಇದನ್ನು ಹೇಳೋಕ್ಕೆ ನನಗೆ ಕಾಲ್ ಮಾಡಿದ್ದಾರೆ, ನನಗೆ ಸಿಟ್ಟು ಬರ್ತಲ್ವಾ, ನನ್ನ ವಿರುದ್ಧ ಯಾರೇ ಬಂದರೂ ಅವರು ಸ್ಮಶಾನ ಸೇರ್ತಾರೆ ಅಷ್ಟು ಅದು ಬಿಡಿ ಅಷ್ಟು ಸ್ಮಶಾನ ಸೇರ್ತಾರೆ ಅಷ್ಟೇ, ಅದು ಬಿಡಿ, ನಿಮ್ಮ ಮಗಳಿಗೆ ಅವಳು ಮಾಡಿದ ತಪ್ಪಿಗೆ ಅರಿವಾಗಿದೆ ಅಲ್ವಾ, ಅಷ್ಟೇ ಸಾಕು ಅಂತ ಹೇಳ್ತಾನೆ. ಆಗ ಮಾನ್ಯತಾ ಅವಳು ಮೊದಲು ಹಾಗೆ ಇರಲಿಲ್ಲ, ಮಧ್ಯದಲ್ಲಿ ಸಹವಾಸ ದೋಷದಿಂದ ಅವಳು ಹಾಗೆ ಆಗಿದ್ದಾಳೆ, ಇನ್ನು ಮುಂದೆ ಕರೆಕ್ಟಾಗಿ ಇರ್ತಾಳೆ ಅಂತ ಹೇಳ್ತಾನೆ. ಆಗ ವಿವೇಕ್ ನೀವು ಅದರ ಚಿಂತೆ ಮಾಡಬೇಡಿ, ನಾನು ಅವಳನ್ನು ಸರಿ ಮಾಡ್ತೀನಿ ಅಂತ ಹೇಳ್ತಾನೆ. ಜೆ ಕೆ ಇಷ್ಟೊತ್ತು ಮಾತಾಡಿ ಸುಸ್ತಾಗಿದ್ದೀರಾ, ನಾನು ಹೋಗಿ ಬಿಯರ್ ತರಲೆ ಅಂತ ಕೇಳ್ತಾನೆ. ಆಗ ವಿವೇಕ್ ಬೇಡ ಅಂತ ಹೇಳ್ತಾನೆ. ಆಗ ಜೆ ಕೆ ನೀವು ಲಂಡನ್ನಲ್ಲಿ ಇರೋ ಇದ್ದಿದ್ದರೂ ಕುಡಿಯೋದಿಲ್ವಾ ಅಂತ ಕೇಳ್ತಾನೆ. ಆಗ ವಿವೇಕ್ ಕುಡಿತೀನಿ, ಆದರೆ ಬಿಯರ್ ಬೇಡ, ವಿಸ್ಕಿನೇ ತೊಗೊಂಡು ಬಾ ಅಂತ ಹೇಳಿದಾಗ ಎಲ್ಲರೂ ನಗುತ್ತಾರೆ. ಇಲ್ಲಿಗೆ ಎಪಿಸೋಡ್ ಮುಗಿತೆ. ಧನ್ಯವಾದಗಳು.